ಉಳ್ಳಾಲ ನಗರಸಭಾ ವ್ಯಾಪ್ತಿಯ ಶಾರದಾ ನಿಕೇತನ ಅಡ್ಡ ರಸ್ತೆಯನ್ನು ಕಾಂಕ್ರೀಟೀಕರಣ ಮಾಡಲು ನಗರೋತ್ಥಾನದ ನಿಧಿಯಿಂದ ನಮ್ಮೆಲ್ಲರ ಪ್ರೀತಿಯ ಮಂಗಳೂರು ಕ್ಷೇತ್ರದ ಶಾಸಕರು ಹಾಗೂ ಮಾನ್ಯ ಸಭಾಧ್ಯಕ್ಷರು ಆದಂತಹ ಶ್ರೀ UT Khader ಸಾಹೇಬ್ರವರು ಇದಕ್ಕೆ ಕಾಂಕ್ರೀಟೀಕರಣಕ್ಕೆ ಹಣ ಮಂಜೂರಾತಿಯನ್ನು ಮಾಡಿದ್ದು, ಇವತ್ತು ಈ ಒಂದು ರಸ್ತೆಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಲು UT Khader ಸಾಹೇಬರು ಬರಬೇಕಿತ್ತು. ಆದರೆ ಅವರು ಇಲ್ಲದಿದ್ದರೂ ಕೂಡ ನೀವು ಕೆಲಸ ಉರೂಸ್ ಪ್ರಯುಕ್ತ ಕೂಡಲೇ ಆಗಬೇಕಂತ ಒಂದು ಸಲಹೆಯನ್ನು ಉಳ್ಳಾಲ ಬ್ಲಾಕಿನ ಅಧ್ಯಕ್ಷರಿಗೂ ಹಾಗೂ ನಗರಸಭೆ ಅಧ್ಯಕ್ಷರಿಗೂ ನೀಡಿದ ಪ್ರಕಾರ ಇವತ್ತು ನಾವು ಈ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮ ನೆರವೇರಿಸಲು ಬಂದಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಂದಂತಹ ಉಳ್ಳಾಲ ನಗರಸಭೆಯ ಅಧ್ಯಕ್ಷರು ಶ್ರೀಮತಿ ಶಶಿಕಲಾರವರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಉಳ್ಳಾಲ ಬ್ಲಾಕಿನ ಅಧ್ಯಕ್ಷರಾದಂತಹ ರಮೇಶ್ ಶೆಟ್ಟಿ ಬೋಲಿಯಾರ್ ಇವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ರಜಿಯಾ ಇಬ್ರಾಹಿಂ ಅವರಿದ್ದಾರೆ, ವಕ್ಫಿನ ಸ್ಟೇಟ್ ವಕ್ಫಿನ ಸದಸ್ಯೆ, ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಸದಸ್ಯರುಗಳಾದ ಖಲೀಲ್ ಇಬ್ರಾಹಿಂ, ಅಜೀಜ್, ಬಸೀರ್, ಅದೇ ರೀತಿ ಮಮತಕ್ಕ ರವರಿದ್ದಾರೆ, ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಮತ್ತು ನಮ್ಮ ಉಳ್ಳಾಲ ದರ್ಗಾದ ಪದಾಧಿಕಾರಿಯಾದಂತಹ ನಮ್ಮ ಔದಿ ಇದ್ದಾರೆ, ಅದೇ ರೀತಿ ನಮ್ಮ ಅಜೀಜ್ ರವರಿದ್ದಾರೆ, ಅದೇ ರೀತಿ ರಿಚಾರ್ಡ್ ಇದ್ದಾರೆ, ನವನೀತ್ ರವರಿದ್ದಾರೆ, ಮನ್ಸೂರ್ ರವರಿದ್ದಾರೆ, ನಮ್ಮ ಅಶ್ರಫ್ ರವರಿದ್ದಾರೆ, ಮತ್ತು ದಾವೂದ್ ರವರು, ನಮ್ಮ ಇಬ್ರಾಹಿಂ ರವರಿದ್ದಾರೆ. ಎಲ್ಲರನ್ನೂ ಕೂಡ ಅಹಮದ್ ಬಾರ್ ಅವರು ಕೋಡಿಯ ಸೆಕ್ರೆಟರಿ, ಮಸೀದಿಯ ಸೆಕ್ರೆಟರಿ ಅವರನ್ನು ಅಶ್ರಫ್ ರವರಿದ್ದಾರೆ. ಮತ್ತು ಅವರೆಲ್ಲರನ್ನು ಕೂಡ ನಾನು ಸ್ವಾಗತಿಸುತ್ತಾ ಈ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ನಮ್ಮ ನಗರಸಭೆ ಅಧ್ಯಕ್ಷರು ಚಾಲನೆಯನ್ನು ನೀಡಬೇಕಾಗಿ, ಅವರ ಜೊತೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಕೂಡ ಸೇರಿ ಚಾಲನೆಯನ್ನು ನೀಡಬೇಕಾಗಿ ವಿನಂತಿಯನ್ನು ಮಾಡ್ತೇನೆ.
ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಶಾರದಾ ನಿಕೇತನ ಈ ರಸ್ತೆಯ ಒಂದು ಗುದ್ದಲಿ ಪೂಜೆಯನ್ನು ನಮ್ಮ ಕ್ಷೇತ್ರ ಶಾಸಕರು ಹಾಗೂ ನಗರ ಸಭಾಧ್ಯಕ್ಷರಾದ UT Khader ಅವರು ಇವತ್ತು ಮಾಡಬೇಕಂತ ಹೇಳಿದ್ದಾರೆ. ಅದೇ ಪ್ರಕಾರ ನಾವೆಲ್ಲರೂ ಕೂಡ ಸೇರಿ, ಅಧ್ಯಕ್ಷರು, ಸರ್ವ ಸದಸ್ಯರು, ಅದೇ ರೀತಿ ಈ ಭಾಗದ ನಾಯಕರೆಲ್ಲ ಸೇರಿ ನಾವು ಈ ಗುದ್ದಲಿ ಪೂಜೆಯನ್ನು ನೆರವೇರಿಸ್ತೇವೆ. ಈ ರಸ್ತೆಯು ಆದಷ್ಟು ಬೇಗ ನಮ್ಮ ಉರುಸಿನ ಮೊದಲು ಕಾಮಗಾರಿ ಮುಗಿಬೇಕು. ಅದೇ ರೀತಿ ಈ ಒಂದು ಗುದ್ದಲಿ ಪೂಜೆಗೆ ಆಗಮಿಸಿದಂಥ ನಮ್ಮ ಉಳ್ಳಾಲ ನಗರಸಭೆ ಅಧ್ಯಕ್ಷ ಶಶಿಕಲಕ್ಕನವರಿಗೆ ಆರ್ಥಿಕವಾದ ಧನ್ಯವಾದವನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರಾಜ್ಯ ವಕ್ಫ್ ಸಮಿತಿಯ ಮಹಿಳಾ ಸಮಿತಿಯ ಸದಸ್ಯರಾದ ರಜಿಯಾ ಇಬ್ರಾಹಿಂ ಅವರಿದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಸ್ಥಳೀಯ ಕೌನ್ಸಿಲರ್ ಅಂತ ಮಮತಕ್ಕನವರು ಕೂಡ ಇದ್ದಾರೆ, ಅವರಿಗೂ ಕೂಡ ಪೂರಕ ಧನ್ಯವಾದ ಅರ್ಪಿಸ್ತೇವೆ. ಅದೇ ರೀತಿ ಈ ನಗರಸಭೆಯ ಕೌನ್ಸಿಲರ್ ಆದಂಥ ಖಲೀಲ್ರವರು, ಅಬ್ದುಲ್ ಅಜೀಜ್ರವರು, ಬಶೀರ್ರವರು, ಅಯೂಬ್ರವರು, ಅದೇ ರೀತಿ ನವನೀತ್ರವರು, ಮನ್ಸೂರ್ರವರು, ಅದೇ ರೀತಿ ಈ ಭಾಗದ ಎಲ್ಲ ಪ್ರದೇಶದ ಸಾರ್ವಜನಿಕ ನಾಗರಿಕರು ಕೂಡ ಇವತ್ತು ಬಂದಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸಿ ನನ್ನ ಮಾತನ್ನು.